ಹಲೋ ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಾಗ ನೋಡ್ರಿ, ನಾನು ನಿಮಗೂ ಒಂದು ಹೊಸದಾಗಿ ನ್ಯಾಷನಲ್ ಮಾರ್ಟ್ ಅಂತ ಆಗ್ಯದ ನಮ್ಮ ಸಿಟಿದಾಗ, ಕರ್ನಾಟಕ ಬೀದರ್ದಾಗು ಗುಂಪಾ ರಿಂಗ್ ರೋಡ್ ನಿಮ್ಗೆ ಎಲ್ರಿಗೂ ಗೊತ್ತೇ ಅದ. ಅಲ್ಲಿ ನಿಯರ್ ಬೈ ಶಾಪುರ್ ಇವು ಶೈನ್ ಕಾಲೇಜು ಅಥವಾ ರೀತಿ ಅಡ್ಡ ನಿಮಗೆ ಗೊತ್ತದ. ಆ ಪ್ಲೇಸ್ ಬಲ್ಲಿ ಅಥವಾ ಒಂದು ಸ್ಕೂಲ್ ಅದ. ಆ ಸ್ಕೂಲ್ ಹತ್ರ ಏನದ ಅಂದ್ರೆ ನ್ಯಾಷನಲ್ ಮಾರ್ಟ್ ಓಪನ್ ಆಗ್ಯದ ಹೊಸದಾಗು. ಅಲ್ಲಿ ನಿಮಗೆ ಭಾಳ ಕಡಿಮೆ ಬೆಲೆದಾಗ ಎಲ್ಲ ಐಟಮ್ ಸಿಗ್ತಾವೆ. ಇವು ವೆಜ್ ನೂಡಲ್ಸ್ ಆಗಲಿ, ನಿಮಗೆ ಡೈಲಿದಾಗ ಏನೇನು ಬೇಕು ಅವೆಲ್ಲ ಐಟಮ್, ಮತ್ತು ನಿಮ್ಮ ಲೈಫ್ದಾಗ ನೀವು ನೋಡಲಿಲ್ಲ ಆ ಟೈಪ್ ಐಟಮ್ ಭೀ ಸಿಗ್ತಾವೆ. ಅಂದ್ರೆ ಹೊಸದಾಗಿ ಏನೇನು day by day by day to day by ಏನು ಮಾರ್ಕೆಟ್ದಾಗ ನಡೆದೇವಲ್ಲ ಆ ಟೈಪ್ ಹೊಸ ಹೊಸ ಐಟಮ್ ಸಿಗ್ತಾವೆ ಅಲ್ಲಿ. ಇವು 2020 ಗೋಲ್ಡ್ ಬಿಸ್ಕಿಟು, ಕ್ಯಾಶು ಕುಕ್ಕೀಸು, ಒಂದ್ರ ಸಂಗಟ ಒಂದು ಆಫರು. ಈ ಕಿಸಾನ್ ಜಾಮ್ ಅದ, ಇದ್ರದ್ದು MRP ಮ್ಯಾಗಿದು ಇದು ರುಚಿ ಟೊಮೆಟೊ ಅದ. ಸೊ 7-7 ರೂಪಾಯಿ ಆಫ್ ಅದ MRPದಿಂದ. ಈಗ ಇದು ಕಿಸಾನ್ ಫ್ರೆಶ್ ಟೊಮೆಟೊ ಕೆಚಪ್, ಇದು ಭೀ 7% ಆಫ್ ಅದ MRP ಮೇಲೆ. ಸೊ ಈಗ ನೀವು ಎಲ್ಲ ಶಾಪ್ದಾಗ ಅದನ್ನ ಎಲ್ಲರ ಹೋದ್ರಿ ಅನ್ಕೋರಿ, ಏನದ ಸೇಮ್ ರೇಟಿಗೆ ಕೊಡ್ತಾರೆ, MRP rate ಮೇಲೆ ಕೊಡ್ತಾರೆ. ಬಟ್ ಇಲ್ಲೇನದ ಅಂದ್ರೆ ಕೆಲವೊಂದು ಮ್ಯಾಗ ಇಷ್ಟು ಡಿಸ್ಕೌಂಟ್ ಅದ, 50% ಆಫ್ನು ಅವ ಅನ್ಕೋರಿ. ಸೊ ಇದು ಸ್ಟೋರಿಗೆ ವಿಸಿಟ್ ಮಾಡಿರಿ. ನಾವು ಹೋಗಿದ್ದ ಎರಡು ಸರ್ತಿ, ಇದು ಸೆಕೆಂಡ್ ಟೈಮ್ ವಿಸಿಟ್ ಅದ. ಫಸ್ಟ್ ಟೈಮ್ ಹೋಗಿನಾಗ ಕೆಲವೊಂದು ಐಟಮ್ಸ್ ಪರ್ಚೇಸ್ ಮಾಡ್ದೆ. ಸೆಕೆಂಡ್ ಟೈಮ್ ಏನದ ಕೆಲವೊಂದು ನೀಡಿ ಐಟಮ್ಸ್ ಪರ್ಚೇಸ್ ಮಾಡಿದೆ. ಇಲ್ಲಿ ಚಲೋ ಅನ್ನಿಸ್ತು. ಇದು ಯಾವುದು Karachi halwa, buy one get one free ಅದ. ಇದು 50% ಡಿಸ್ಕೌಂಟ್. ಸೋನ್ ಪಾಪಡಿ ಆಗಲಿ, ಯಾವ ಸೂರ್ಯ ಕಂಪನಿ ಸೋನ್ ಪಾಪಡಿ ಅದ. ಈಗ ಇದು ಗುಲಾಬ್ ಜಾಮೂನ್ 45 ರೂಪಾಯಿ ಆಫ್ ಅದ MRPಗಿಂತ. ಇವು ದಾವತ್ ಬಿರಿಯಾನಿ ರೈಸ್, ವರ್ಲ್ಡ್ದಾಗ ಇದ್ರಷ್ಟು ಲಾಂಗೆಸ್ಟ್ ರೈಸ್ ಯಾವ ಭೀ ಇಲ್ಲ ಅಂತ. ಈಗ 1245 MRP ಅದ, ನಿಮಗೆ 1024 ರುಪೀಸು ಕೊಡ್ಲತ್ತಾರ ಅವರು. ಮತ್ತು ಪೂರ ಚೀಲ ತುಂಬಿ ತುಂಬಿ ಫುಲ್ ಎಲ್ಲ ಎಲ್ಲ ಐಟಮ್ ಸಿಗ್ತಾವೆ. ಈಗ ಇದ್ರಾಗು ಬಹಳಷ್ಟು ಐಟಮ್ಸು ನಾ ಭೀ ನೋಡಲಿಲ್ಲ, ಹಾಂ ಇವು ಭೀ ಐಟಮ್ ಸಿಗ್ತಾವೆ ಮಾರ್ಕೆಟ್ದಾಗ ಅಂತ. ಫಸ್ಟ್ ಟೈಮ್ ನೋಡಿದ ಐಟಮ್ ಅದ. ಇಷ್ಟು ವರೈಟಿ ವರೈಟಿ ಅಲ್ಲತ್ತೀರಿ, ಅನ್ಗಿನತ್ ಆ ಟೈಪ್. ಈಗ ಇದು ಘೀ ಐಟಮ್ ಅದ, ಯಾವುದು ನಂದಿನಿ ಬ್ರ್ಯಾಂಡ್ದು. ಅದ್ರ ಈಗ ಬೇರೆ ಕಡೆ ಹೋದರೆ MRP rate ಕೊಡ್ತಾರೆ. ಬಟ್ ನಿಮಗೇನಂದ್ರೆ ಇಲ್ಲಿ 5% ಡಿಸ್ಕೌಂಟ್, 1000 ರೂಪಾಯಿ 5 ರೂಪಾಯಿ 50 ರೂಪಾಯಿ ಕಡಿಮೆ ಆಗ್ತದೆ. ಅಂದ್ರೆ 650 ಅಂತಂದ್ರೆ ಅದ್ರ 50% ಕಡಿಮೆ ಮಾಡ್ತಾರೆ. ಈಗ ಇದು ಬಿರಿಯಾನಿ ಆದಾಗ ಹಾಕೋದು ಫೂಲ್ ಈ ರೀತಿ. ಇವು ತಡ್ಕ ಮಸಾಲ, ಇದು ತಡ್ಕ ಮಿಕ್ಸ್ ಅಂತಾರೆ, ಪೊಣೆದಾಣಿ ಇವೆಲ್ಲ. ಇದ್ರ ಮೇಲೆ ಭೀ ಆಫ್ ಅದ, 5% ಆಗಲಿ, MRPದಿಂದ 5 ರೂಪಾಯಿ 10 ರೂಪಾಯಿ, ಇದಕ್ಕೆ 38 ರೂಪಾಯಿಗೆ ಅದ ನೋಡ್ರಿ. ಈ ರೀತಿ ಗಂಜಿನಾಗಿನ್ಕಿಂತ ಭೀ ಒಂದು ಒಳ್ಳೆ ಬೆಲೆದಾಗ ಸಿಗ್ಲತ್ತದ ಅನ್ಕೋರಿ. ಈಗ ಇದು ಫೂಲ್ ಅದ, ಬಿರಿಯಾನಿ ಫೂಲ್ ಅಂತಾರೆ ಇವು. ಇದ್ರ ಮೇಲೆ ಭೀ 5-10 ರೂಪಾಯಿ ಕಡಿಮೆ ಅದ. ಡೇಟ್ಸ್ ಎಲ್ಲ ಟೈಪ್ ಮಸಾಲೆ, ವರೈಟಿ ಐಟಮ್, ಕ್ಯಾಚ್ ಮಸಾಲ.
70 ರೂಪಾಯಿಗೆ ಇದ್ದಿಂದು 40 ರೂಪಾಯಿ ಕೊಡ್ಲತ್ತಾರೆ. ಇದು ಈಗ 239 ರುಪೀಸ್ ಕೊಡ್ಲತ್ತಾರೆ ನೋಡ್ರಿ ನಿಮಗೆ. ಜೋಯೋ ಕಂಪನಿ ಇದ್ರ ಭಾಳ ಫೇಮಸ್ ಅದ. ಸ್ಪೆಷಲಿ ಮಗ್ ಕಡೆಯಿಂದ ನಂಗೆ ಇದ್ರದ್ದು ಮಗ್ಗು ಬಕೆಟ್ ಭಾಳ ಚಲೋ ಅನ್ಸ್ಯಾವ ಡೈಲಿ ಪರ್ಪಸ್ ಯೂಸ್ ಮಾಡಪ್ಪ ಕಡೆಯಿಂದ. ಮೈ ತೊಳ್ಕೊಳತ್ತಿಗೂ ಮಗ್ಸ್. ಈಗ ಇದು ಪೋರ್ಟೇಬಲ್ ಚೇರ್ಸ್, ಇದು ಪ್ಲಾಸ್ಟಿಕ್ದು, ಹೈ ಕ್ವಾಲಿಟಿ, ವೇಟ್ ಅದ ಸರಿಯಾಗಿ ಮತ್ತು ಡ್ಯೂರೇಬಲ್ ಅದ. ಇಷ್ಟು ಈಗ ಇವು ಬಾದಾಮ್, ಕಾಜು MRP ಅದ 735, ನಿಮಗೆ ಕೊಡ್ಲತ್ತಾರ 565 ರೂಪಾಯಿ ಹಾಫ್ ಕೆಜಿ. ಕಾಜು, ಬಾದಾಮ್, ಪಿಸ್ತಾ, ಖಾರಿಕ್, ಅಕ್ರೋಟ್, ಕುಕುಂಬರ್ ಸೀಡ್ಸ್, ಚಿರಂಜಿ, ಇವು ಲಡ್ಡುದಾಗ ಹಾಕ್ತಾರೆ ನೋಡ್ರಿ. ಇವೆಲ್ಲ ಐಟಮ್ ಶಾಬ್ದಾನ ಸಿಗ್ತಾವೆ. ಹಾಫ್ ಪೀಸ್ ಕ್ಯಾಶ್ಯೂ ನಟ್ ಸಿಗ್ತಾವೆ. ಡೇಟ್ಸು, ಇಂಪೋರ್ಟೆಡ್ ಲಾಯನ್ ಡೇಟ್ಸ್ ಅವ, ಎಲಿಫೆಂಟ್ ಡೇಟ್ಸ್ ಅವ. Buy one get one free. ಬೇರೆ ಕಡೆಯಿಂದ ಬೈ ಒನ್ ಗೆಟ್ ಒನ್ ಇರ್ತವೆ, ಬಟ್ ಅದ್ರದ್ದು MRP ಮೇಲೆ ಭೀ ಡಿಸ್ಕೌಂಟ್ ಕೊಡ್ಲತ್ತಾರೆ. ಪೂರ MDH masala item, Suhana Kitchen King 18 ರೂಪಾಯಿ ಆಫ್ ಅದ. ಇವು buy one get one free. Surya sabzi mix garam masala buy one get one free. MTR sambar masala ಇವು ಇದ್ರ ಮೇಲೆ ಭೀ ಡಿಸ್ಕೌಂಟ್ ಅದ ನೋಡ್ರಿ. ಸೊ ವಿಸಿಟ್ ಜರೂರ್ ಮಾಡಿ. ಮತ್ತು ಆಯಿಲ್ ಪಾಕೆಟ್ ನಿಮಗೆ ಗೊತ್ತೇ ಅದ, 146 ರೂಪಾಯಿ KG, 152 rupees KG ಅಂತ. ಇವು ಪಾಪಡ್ ಐಟಮ್ ಅವ. ಇವು ಓನ್ಲಿ ಕಿರಾಣಿ ಐಟಮ್ ಅಂತ ಇಲ್ಲ, ನಿಮಗೆ ಬೇರೆ ಈಗ ನಿಮ್ಮಲ್ಲಿ ನಾಯಿಗಳಿಗೆ ಊಟ ಬೇಕಂದ್ರೆ ಅವು ಕಪ್ಸು, ಸಣ್ಣ ಪರವಳಿಗೆ ಆಟ ಆಡ್ಲಕ್ಕ ವಸ್ತುಗಳು, ವಾಟರ್ ಬಾಟಲ್ ನಿಮ್ಮ ಹುಡುಗರಿಗೆ ಮಕ್ಕಳಿಗೋಸ್ಕರ, ಲಿಕ್ವಿಡ್ ಡಿಟರ್ಜೆಂಟ್ ಐಟಮ್ಸ್. ಫ್ಯಾನ್ ಬೇಕಂದ್ರೆ ಫ್ಯಾನ್ ತೊಗೋಬೋದು. ಬಜಾಜ್ ಕಂಪನಿ ಫ್ಯಾನ್ ಅವ 2499 ರೂಪಾಯಿ. ನಾನ್ ಸ್ಟಿಕ್ ಪ್ಯಾನ್ಸ್, ಇವು ಸಿಲಿಂಡರ್ ಹಿಂದೆ ಮುಂದೆ ಒಯ್ಲಕ್ಕ ವೀಲ್ಸ್ ಅವ. ಡೋರ್ ಮ್ಯಾಟ್ಸ್ ಕಾಲು ಒರ್ಸ್ಕೊಳಕ್. ಇದೇನದ ಈಗ ನಮಾಜ್ ಬೀಳತ್ತರಿ ಅಥವಾ ನೀವು ಪ್ರೇಯರ್ ಮಾಡತ್ರಿ, ಹಾಸಿಗೆ ಹಾಸ್ಲಕ್ಕ, ಇಲ್ಲ ಯೋಗಾಸನ ಮಾಡತ್ರಿ, ಹಾಸ್ಕೊಂಡು ನೀವು ಆರಾಮ್ ಸರಿ ಯೋಗಾಸನ. ಎಲ್ಲರ ನೀವು ಹೊರಗೆ ಹೋಗಿ ಪಿಕ್ನಿಕ್ ಟೈಪ್ ಮಾಡ್ತೀರಿ, ಅಲ್ಲಿ ಹೋಗಿ ನೀವು ಹಾಸ್ಕೊಂಡು ಮಲ್ಕೋಬೋದು. ಮಕ್ಕಳ ಕಡೆಯಿಂದ ಶೂಸು, ಈಗ ಇವು ಕುಕ್ಕರ್ಗಳು ಅವ, ಅಲಗ್ ಅಲಗ್ ವೆರೈಟೀಸ್ ಎಲ್ಲ ಕಂಪನಿದವು. ಪ್ರೆಸ್ಟೀಜ್, ಹಾಕಿನ್ಸ್. ಇದು ಇಸ್ತರಿ ಅದ ಪ್ರೆಸ್ಟೀಜ್ದು 700 ರೂಪಾಯಿದಾಗ ಸಿಗ್ಲತ್ತದ. MRP ಅದ 1000 ರೂಪಾಯಿ ಮ್ಯಾಲೆ ಅದ MRP.
ಇವು ಶೆಲ್ಗಳು ನಿಂಬಲ್ಲಿ ರೇಡಿಯೋ ಅದ ಅಂದ್ರೆ ರೇಡಿಯೋ ಶೆಲ್ ಭೀ ಸಿಗ್ತಾವೆ. ಚೊಕ್ಕುಡುಗಳು ಹೆಚ್ಚಿಗೆ ಅಂದ್ರೆ ಚೊಕ್ಕುಡು ಹೊಡ್ಯೋ ಕಡೆಯಿಂದ ಬ್ಯಾಟ್ ಸಿಗ್ಲತ್ತಾವ ನಿಮಗೆ. ಈಗ ಇವು ಶೆಲ್ ರೇಡಿಯೋದಾಗ, ಹಳೆ ರೇಡಿಯೋಗಳ್ದಾಗ, ಹಳೆ ಬ್ಯಾಟ್ರಿಗಳ್ದಾಗ ಯೂಸ್ ಐತಿ ಇವು. ಈ ಚಿಮ್ಟಿಗೆಗಳು ಈಗ ರೊಟ್ಟಿ ಮಾಡತ್ತೀರಿ, ಚಪಾತಿ ಮಾಡತ್ತೀರಿ, ಅದು ಪಲ್ಟಸೋದಿತ್ತಂದ್ರೆ ಚಿಮ್ಟಿಗಳು, ಪೂರಿ ಮಾಡತ್ರ ಪಲ್ಟಸ್ ಚಿಮ್ಟಿ. ಮನ್ಯಾಗ ವಿಂಡೋ ಅವ ಅಂದ್ರೆ ಕಲರ್ ಕಲರ್ ರಂಗ್ ಬಿರಂಗಿ ಅಲಗ್ ಅಲಗ್ ಕಲರ್ದು ವೆರೈಟಿದು ಮತ್ತು ಸ್ಪೆಷಲ್ ಆಫರ್ ಮ್ಯಾಗ ಏನಂದ್ರೆ ನಿಮ್ಗೆ ಕರ್ಟೆನ್ಸ್ ಸಿಗ್ತಾವೆ. ಅಲ್ಲಿ 300 ರೂಪಾಯಿ ಕರ್ಟೆನ್ ಅದ, 299 ಅಂತ, 299. ವಿಸಿಟ್ ಮಾಡಿರಿ. ನಿಮ್ಗೆ ಹೆಂಗೆ ಅನಿಸ್ತು ಅಂದ್ರೆ ಒಳಗೆ ಬಂದ್ರಲ್ಲ, ನಾ ಯಾವುದೋ ವಿದೇಶದಾಗ ಇದ್ದೀನಿ, ಫಾರಿನ್ ಕಂಟ್ರಿದಾಗ ಶಾಪಿಂಗ್ ಮಾಡ್ತಿದ್ದ ಅಂತ ಆ ಟೈಪ್ ಫೀಲಿಂಗ್ ಬರ್ತದೆ ನೋಡಿರಿ. ಅಮೇರಿಕಾದಾಗ ಹೋಗಿ ಶಾಪಿಂಗ್ ಮಾಡತ್ತೀನಿ ಫೀಲ್ ಆಯ್ತದೆ ನಿಮಗೆ. ಇವು ನಾನ್ ಸ್ಟಿಕ್ ಪ್ಲೇಟ್ಸು, ಸಬ್ಜಿ ಮಾಡೋ ಪ್ಲೇಟ್ಸ್ ಅವ. ಇವಷ್ಟು ಮನೆಗೇನು ಯೂಸ್ ಆಗಲ್ಲ, ನಾವೇ ಯೂಸ್ ಮಾಡಿಲ್ಲ ನಮ್ಮ ಮನ್ಯಾಗ. ಯಾವ್ದಕ್ಕೆ ಯೂಸ್ ಮಾಡ್ತಾರಂತ ಅಷ್ಟು ನಮಗೂ ಗೊತ್ತಿಲ್ಲ. ಅದು ಪ್ಲಾಸ್ಟಿಕ್ದು ಏನು ನೋಡ್ತಿರಲ್ಲ, ಅದು ಭೀ ನಾವು ಯೂಸ್ ಮಾಡಿಲ್ಲ ನಮ್ಮ ಲೈಫ್ದಾಗೆ. ಇದು ಗಿಚುಣ್ಕಿ ಅದ, ಕೊಬ್ಬರಿ ಗೀಚ ಕಡೆಯಿಂದ ಯೂಸ್ ಮಾಡ್ತೇವೆ. ಇವು ತಡ್ಕ ಹೊಡಿಲಕ್ಕ ಈಗ ತಡ್ಕ ಪ್ಯಾನ್ ಚಲೋ ಅವ. ಈ ಕುಕ್ಕರು ಮತ್ತು ಕುಕ್ಕರ್ ಪ್ರೈಸ್ ನೋಡ್ರಿ 3366 ರೂಪಾಯಿ ಅವ. ಕೆಲವೊಂದು ನೋಡಿ ನೋಡವ ಕಂಪನಿ ಮತ್ತು ಅದ್ರ ರೇಟು, ಅದ್ರದ್ದು ಎಷ್ಟು ಲೀಟರ್ ಕೆಪಾಸಿಟಿ ಅದ ಅದ್ರ ಮೇಲೆ ಅಮೌಂಟ್ ಡಿಸೈಡ್ ಮಾಡಿಂದ. 2000, 2500. ಸ್ಪೆಷಲಿ ನಮ್ದು ಈ ಕಡೆ ಬೀದರ್ ಬಿಟ್ಟು ಹೊರಗಿನವ್ರು ಯಾರ ಬಂದು ಒಂದು ಸರ್ತಿ ವಿಸಿಟ್ ಮಾಡಿರಿ ಸ್ಟೋರಿಗೂ. ಈಗ ಯಾರ್ಯಾರೋ ಈಗ ಒಬ್ರೊಬ್ರು ಖಾಯಿಷ್ ಇರ್ತದೆ ಸ್ಟೀಲ್ ಪ್ಲೇಟ್ದಾಗ ಇಲ್ಲ ನಾ ಈ ಟೈಪ್ ಪ್ಲೇಟ್ದಾಗ ಊಟ ಮಾಡಿ ಅಂಥವ್ರಿಗೆ ಇಲ್ಲಿಂದ ಬಂದು ಸಿಂಗಲ್ ಪೀಸ್ ಭೀ ಖರೀದಿ ಮಾಡ್ಕೊಬೋದು. ಇವು ಡಿನ್ನರ್ ಸೆಟ್ ಅವು, ಪೂರ ಸೆಟ್ ಇರ್ತಾವೆ. ಇವು ಸ್ಟೀಲ್ ಬಟ್ಟಲು ಅದನ್ನು ಭೀ ಅವ ಇಲ್ಲಿ ಸ್ಟೀಲ್ ಪ್ಲೇಟ್ ಅವ, ಬಟ್ಟಲು ಅವ, ಮತ್ತು ರೊಟ್ಟಿ ಇಡ್ಲಕ್ಕ ಹಾಟ್ ಪ್ಯಾನ್ಸ್, ಖಾನಾವಳಿ ಪ್ಲೇಟ್ಗಳವ. ಹಿಂಗೆ ವೆರೈಟಿ ವೆರೈಟಿ. ಮತ್ತು ಮೊಬೈಲ್ ಚಾರ್ಜರ್ ಭೀ ಸಿಗ್ತಾವಂತ ಇಲ್ಲಿ. ಮೊಬೈಲ್ ಚಾರ್ಜರ್ ಇಟ್ಟಿಂದ ನೋಡಿ, ಅದ್ರ ವಯರ್, ಕೇಬಲ್ ವಯರ್ ಅವ. ಲಾಕ್ ಕತ್ತರಿ ಅವ. ಇವು ಕಂಗ ಕೋಮ್ಸ್.
ಸಾಬಾನು ಇಡ್ಲಾಕ ಸೋಪ್ ಸ್ಟ್ಯಾಂಡ್ಸ್. ಇದು ಪಾರಗಳಿಗೆ ವಾಟರ್ ಬಾಟಲ್, ರಂಗ್ ಬಿರಂಗಿ ವಾಟರ್ ಬಾಟಲ್, ಮಗ್. ಚಾ ಕುಡಿಯೋದು ನಿಮ್ದು ಹ್ಯಾಬಿಟ್ ಅದ, ಕಾಫಿ ಮಿಲ್ಕ್ ಅಂಥವ್ರಿಗೆ ಚಲೋ ಅವ ಇವು. ಶರಿ ಕುಡಿತೀರಿ ಅಥವಾ ವೈನ್ ಕುಡಿತೀರಿ ಅಥವಾ ನೀವು ಫ್ರೂಟಿ ಜ್ಯೂಸು ಗ್ಲಾಸ್ದಾಗ ಹಾಕೊಂಡು ಕುಡಿತೀರಿ ಅಂದ್ರೆ ಅಂಥವ್ರಿಗೆ ಬೇಕು ಮಲ್ಟಿಪಲ್ ಚಾಯ್ಸಸ್. ಕಮ್ಮಿ ರೇಟಿಗೆ ಪರ್ ಪೀಸ್ ವೈಸು ಕೊಡ್ತಾರೆ ನಿಮಗೆ. ಮತ್ತು ಬಟ್ಟೆ ನೈಟ್ ಪ್ಯಾಂಟ್, ಯಾರಿಗಾರ ಕಂಫರ್ಟೇಬಲ್ ನೈಟ್ ಪ್ಯಾಂಟ್ ಬೇಕಂದ್ರೆ ನಂಗೆ ಒಂದೇ ಒಂದು ಇದ್ರಾಗ ಪಸಂದ್ ಬಂದಿತ್ತು. ಬಟ್ ಕಲರ್ ಏನದ ಬ್ಲ್ಯಾಕ್ ಇರೋದಿತ್ತು. ಇದು ಸೇಮ್ ಪ್ಯಾಟರ್ನು, ಇದು ಒಂದು ಕಲರ್ ಅದ, ಇನ್ನೊಂದು ಗ್ರೀನ್ ಕಲರ್ ಅದ. ಅದರ ಬದಲಾಗಿ ಅಗರ್ ಬ್ಲ್ಯಾಕ್ ಇರ್ದಿತ್ತಲ್ಲ, ನಾನು ತರ್ಕೋತಿದ್ದೆ. ಯಾಕಂದ್ರೆ ನಾನು ಉಟ್ಕೊಂಬೋದು almost white shirt, T shirt ಎಲ್ಲ ವೈಟ್ ಕಲರ್. ಸೊ ಅದ್ರ ಕೆಳಗೆ ಬ್ಲ್ಯಾಕ್ ಪ್ಯಾಂಟ್ದಾಗ ಇದೇ ಪ್ಯಾಟರ್ನ್ ಇರ್ತಿತ್ತು ಅಂದ್ರೆ ಭಾಳ ಯೂಸ್ಫುಲ್ ಆಯ್ತಿತ್ತು, 100% ತೊಗೋತಿದ್ದೆ. ಮತ್ತು ಯಾರ್ಯಾರ ಕಾರ್ಗೋ ಪ್ಯಾಂಟ್ ಪಸಂದ್ ಅಂದ್ರೆ ಇಲ್ಲಿಂದ ಕಾರ್ಗೋ ಪ್ಯಾಂಟ್ ತೊಗೋಬೋದು ನೀವು. ಹಾಫ್ ಶರ್ಟ್ಗಳು ಈಗ ಇಲ್ಲಿ ಚಲೋ ಹಾಫ್ ಶರ್ಟ್. ಇದ್ರಾಗೆ ಫುಲ್ ಇದ್ದರೆ ಇನ್ನೂ ಭಾಳ ಚಲೋ ಇತ್ತು. ಪ್ಯಾಂಟ್ ಸಿಗ್ತಾವೆ ಮತ್ತು ಹುಡುಗಿಯರ ಕಡೆಯಿಂದ ಲೆಗಿನ್ಸು ಅವೆಲ್ಲ ಸಿಗ್ತಾವೆ ನೋಡ್ರಿ. ಐಸ್ ಕ್ರೀಮ್ ಆಗಲಿ, ಇವು ಅಮೂಲ್ ಬಟರ್ ಚೀಸು, ಯಾರ್ದಾರ ಗೋಣ್ ನೈತದಂದ್ರು ಅವು ಭೀ ಪ್ಯಾಡ್ ಸಿಗ್ತಾವೆ, ಬ್ಯಾಗ್ಸ್, ಫಾಂಟಾ, ಮಾಜಾ. ಇದ್ರ ಮ್ಯಾಗ ಭೀ ಭಾಳ ಆಫರ್ ಅದ. ಈಗ 7 ರೂಪಾಯಿ ಆಫ್ ಅಂತ. ಇದು ಸ್ಪ್ರೈಟ್ ಮೇಲೆ 22 ರೂಪಾಯಿ. ಎಲ್ಲರ ಹಾಲಿನ ರೇಟ್ MRPಗಿಂತ ಕೆಳಗೆ ಕೇಳಿರಿ, ಬಟ್ ಇವ್ರ ಬಲ್ಲಿ ಹಾಲು ಎಂಬುದು ಅದಕ್ಕಿಂತ ಕಮ್ಮಿ ರೇಟ್ದಾಗ ಸಿಗ್ತಾವೆ. ಇವು ಬಟರ್ 6 ರೂಪಾಯಿ ಆಫ್. ಇದು ಖಾಲಿ 214 ರೂಪಾಯಿದಾಗೆ ಪನ್ನೀರ್ ಅಂತ ಚಲೋ ಅದ. MRPಗಿಂತ 5 ರೂಪಾಯಿ ಕಡಿಮೆ ಅಂತ ಹಾಲು. ಇದು 6 ರೂಪಾಯಿ ಕಮ್ಮಿ ಮಾಡ್ತಾರಂತ ಇವರು. ಈಗ ನಂದಿನಿ ಬಟರ್ ಬ್ರ್ಯಾಂಡೆಡ್, ನಮ್ಮ ಕರ್ನಾಟಕ ಬ್ರ್ಯಾಂಡ್ ನಂದಿನಿ ಬಟರ್. ಇವು ಸ್ಪ್ರೈಟ್ ಮೇಲೆ 36 ರೂಪಾಯಿ ಆಫ್, ಪೂರಾ ಪ್ಯಾಕೆಟ್ ತೊಗೊಂಡ್ರು. ಮತ್ತು ನಾ ಭಾಳ ಅಬ್ಸರ್ವ್ ಮಾಡೀನಿ, ಹೆಚ್ಚಿಗೆ ಆಫ್ ಇತ್ತಲ್ಲ, ದುಕಾನ್ದವ್ರು ಬಂದು ಖರೀದಿ ಮಾಡತ್ತಾರ. ಅಂದ್ರೆ ಕನ್ಫರ್ಮ್ ಇಲ್ಲ, ಬಟ್ ಆ ರೀತಿಯೂ ಕೇಸಸ್ ಆಗ್ಯಾವ ಒಂದೊಂದು. ಇಲ್ಲ ಅಂತಿಲ್ಲ, ಬೇರೆ ಕಡೆ ಅಂತ ಇದ್ದೀನಿ. ಮತ್ತು ಐಸ್ ಕ್ರೀಮು MRPಗಿಂತ 10 ರೂಪಾಯಿ 5 ರೂಪಾಯಿ ಹೆಚ್ಚಿಗೆ ತೊಗೋತಾರೆ ಕೂಲಿಂಗ್ ಚಾರ್ಜ್ ಅಂತಂದು. ಬಟ್ ಇಲ್ಲಿ ಹಾಗಿಲ್ಲ, ಅದ್ರ ಮೇಲೆ ಭೀ 20% ಡಿಸ್ಕೌಂಟ್ ಮಾಡತ್ತಾರೆ. ಈಗ ಇವು ಯಾವುದೋ buy one get one off ಅಂತ. ಈಗ ಇವು ನೋಡಿರಿ, ಡೈರಿ ಡೇ ಕಂಪನಿ ಮ್ಯಾಲು 20% ಆಫ್ ಮಾಡತ್ತಾರೆ MRPಗಿಂತ. ಈಗ ಹೊರಗೆಲ್ಲ ನಾವು ಏನದ ಕೂಲಿಂಗ್ ಚಾರ್ಜ್ ಅಂತಂದು ಅವ್ರು ಜಾಸ್ತಿ ತೊಗೋತಾರೆ, ಬಟ್ ಇಲ್ಲಿ ಹಂಗಿಲ್ಲ.
ಕಡಿಮೆ ಬೆಲೆದಾಗ ನಿಮ್ಮ ಡೈಲಿ ನೀಡ್ಸ್ ಐಟಮ್ಸ್ ಏನಾದ್ರು ಸಿಗ್ತವೆ. ಇಲ್ಲಿ ಬಂದರೆ ಎಲ್ಲ ನೀವು ಏನೋ ಒಂದು ಚೀಸ್ ತೊಗೊಳಕ್ಕೆ ಬರ್ತೀರಿ, ಅದ್ರಲ್ಲಿ 10 ಚೀಸ್ ತೊಗೊಂಡು ಹೋಗ್ತೀರಿ. ಆ ಟೈಪ್ ಒಂದು ಬೆಲೆ ಅದ ಇಲ್ಲಿ. ಅದ್ರದ್ದು ಪ್ರೈಸಸ್ ಅಷ್ಟು ಕಡಿಮೆ ರೇಟ್ದಾಗ ಅವ. ಈಗ ಇಲ್ಲಿ ಜನ ಶಾಪಿಂಗ್ ಮಾಡಕ್ಕೆ ಬಂದ್ಯಾರೋ. ಇದು ಯಾವತ್ತು ವೀಕೆಂಡ್ ಇಲ್ಲ, ಇವತ್ತು ಸಂಡೇ ಅದ. ಬಟ್ ಬೇರೆ ದಿನ ಏನದ ಅಂದ್ರೆ ನಾರ್ಮಲ್ ಡೇಸ್ದಾಗ ಅಷ್ಟು ರಶ್ ಅದ. ಈವ್ನಿಂಗ್ ಭಾಳ ರಶ್ ಇರ್ತದೆ. ನಾ ಇಲ್ಲಿ ವೇಟ್ ಮಾಡ್ದೆ, ಇದು ನಂದು ಬಿಲ್ ಮಾಡಕತ್ತೀವಿ, ಅಷ್ಟು ಲೇಟ್ ಆಯ್ತು. ಏನರ ಒಂದು ನನ್ನ ಮುಂದೆ ಇಬ್ಬರು ಮೂವರು ಜನ ಇದ್ರು ಅಂದ್ರೆ ಅಷ್ಟು ರಶ್ ಅದ. ಇದ್ರದ್ದು ಉಪಯೋಗ ತಗೋರಿ. ಸ್ಪೆಷಲಿ ನಮ್ದು ಬೀದರ್ ಬಿಟ್ಟು ಹಳ್ಳಿ ಜನ ಆ ಕಡೆ ಈ ಕಡೆ ಇದ್ರೆ ಬಂದು ಇದು ಮಾಡಿರಿ. ಅಡ್ರೆಸ್ ಹೇಳ್ತಾ, ಬೀದರ್ ಗುಂಪಾದಾಗ ಸಿಗ್ನಲ್ ಅದ ಚೌರಸ್ತ. ಅಲ್ಲಿಂದ ಏನದ ಅಂದ್ರೆ ಗುಂಪದಿಂದ ಶೈನ್ ಕಾಲೇಜ್ ಹೋಗ್ತೀರಿ ನೋಡಿರಿ, ಅದ್ರಕ್ಕಿಂತ ಮೊದಲೇ ಬರ್ತದೆ. ರೇತಿ ಅಡ್ಡ ಅಥವಾ ಒಂದು ಪೆಟ್ರೋಲ್ ಪಂಪ್ ಬರ್ತದೆ ನೋಡಿರಿ, ಅಲ್ಲಮ ಪ್ರಭು ಪೆಟ್ರೋಲ್ ಪಂಪ್ಗಿಂತ ಮೊದಲೇ ಬರ್ತದೆ ಇದು, ರವೀಂದ್ರ ಸ್ಕೂಲ್ ಬಾಜು. ಮತ್ತು ಇನ್ನೊಂದು ಏನದ, ಇಲ್ಲಿ ಕಾರ್ ಪಾರ್ಕಿಂಗು ಫೀಸ್ ಇಲ್ಲ, ಟಿಕೆಟ್ ಇಲ್ಲ. ಮತ್ತು ನಿಮಗೆ ಒಯ್ಯೋ ಕಡೆಯಿಂದ ಹ್ಯಾಂಡ್ ಬ್ಯಾಗ್ಸ್ ಕೊಡ್ತಾರೆ ಈಗ ಇವು. ತೋ ಈ ರೀತಿ ಹ್ಯಾಂಡ್ ಬ್ಯಾಗ್ಸ್ ಭೀ ನಿಮಗೆ ಎಲ್ಲಿ ಭೀ ಕೊಡಲ್ಲ, ಫ್ರೀ. ಎಲ್ಲ ಕಡೆ ಏನಾದ್ರೆ ಕಾಸ್ಟ್ ತೊಗೊಂಡ್ರೆ, ಬಟ್ ಫ್ರೀ ಅದ. Thank you, subscribe ಮಾಡಿರಿ.